예스. 그럼 나만, 그럼 면칠 안 나면 배팅만 한다. 자기 때문에. 나도 그래. 안 나면 내가 멀리 갈 때도 어쩔 수 없지. 나도. 이게 아다워 없나 배팅만. 나만 배팅. 여기 나도. ಪ್ರೆಸ್ ಪಾರ್ಟಿಗೆ ಅವರು ಕರೆಸಾಗಿದ್ದಾರೆ ಈ ತಿಂಗಳೆ ಪ್ರಾಜೆಕ್ಟ್ 120 ಲೈನ್ ಲಾಕಿಂಗ್ अबाउट ಡಿಫಿಷಿಟ್ಸ್ ರೈಸ್ ಮಾಡಿದ್ರು ಕೂಡ ಹೇಳಿದ್ರು ಓಹ್ ಟ್ವೆರ್ ಮಾರ್ಕೆಟ್ ಟಿವಿ ಅಂತ ಆಪೋಸ್ ಇತ್ತು ಕಲ್ಸಾ ಬಂಡೋರಿ ಮಾಲಾಯಿ ಏನ ವಿಚಾರ ಇದೆ ಅದು ಅವರು ಆ ಜೋಶಿಯವರು ಮತ್ತು ಸ್ಟೇಟ್ ಅವರು ಈ ಸಮತದಿಯ ನಾನು ಭೇಟಿ ಮಾಡಬೇಕು ಬಟ್ ಅಲ್ಲೂ ಕೂಡ ಒಂದು ಸೊಲ್ಯೂಷನ್ನು ಅವರೇ ಕೊಡ್ಬೋದು ಯಾಕಂದ್ರೆ ಕೆಲವು ಲೀಗಲ್ ಆಸ್ಪೆಕ್ಟ್ಸ್ ಇತ್ತು ಪ್ರತಿನಿಧಿ ಗೋ ಅವರು ನಮ್ಮ ಸ್ಟೇಟ್ ಇದಕ್ಕೆ ಮೇಲೆ ಮಾಡೋ ಕೆಲ್ಸದ ಬಗ್ಗೆ ಇಟ್ಟಿರುವಂಥ ಬಗ್ಗೆ ಒಂದು ನೋಟಿಸ್ ಕೇಷನ್ ಮಾಡಿ ನೀವು ಮಾಡಿ ಅದ್ರ ಬಗ್ಗೆ ಈಗ ನಮ್ಮ ಲೀಗಲ್ ಟೀಮ್ ಅಲ್ಲಿ ಚರ್ಚೆ ಮಾಡಿ ಅವ್ರ ರಾಜ್ಯದ ಏನಾದ್ರು ಮಾತಾಡ್ಬೋದು ನಮ್ಮ ರಾಜ್ಯಕ್ಕೆ ವೈಲ್ಡ್ ಲೈಫ್ ಅವರು ಪ್ರೊಟೆಕ್ಷನ್ ಅವ್ರು ಮಾಡ್ಕೊಡ್ತೀವಿ ತಪ್ಪೇನಿಲ್ಲ ನಮ್ಮ ರಾಜ್ಯಕ್ಕೆ ಮಾಡಕ್ಕೆ ಈಗ ಅಲೆ ಅದು ಅಲೆ ತೀರ್ಮಾನ ಬಂದ್ಬಿಟ್ಟಿದೆ ತೀರ್ಪು ಬಂದಿದೆ ತೀರ್ಪು ಬಂದಿರೋದನ್ನ ನಾವು ಟೆಂಡರು ಕರೆದಿದ್ದೀವಿ ಕೆಲಸ ಕೂಡ ಮಾಡ್ಬೇಕಾಗಿದೆ ಅದಕ್ಕೆ ಸರ್ಕಾರ ಕೇಂದ್ರ ಸರ್ಕಾರ ಬಂದ ತೀರ್ಮಾನ ಮಾಡಬೇಕಾಗಿದೆ ನಾನಿವತ್ತು ಸಾಯಂಕಾಲ ಪ್ರಹ್ಲಾದ್ ಜೋಶಿ ಅವರು ಆ ಭಾಗದ ಕೇಂದ್ರದ ತಿಳಿಸ್ತೀನಿ ಅದಾದ್ಮೇಲೆ ಲೀಗಲಿ ನಾವೇನ್ ಮಾಡ್ಬೋದು ಈ ಮಧ್ಯದಲ್ಲಿ ನಾನು ನೆಕ್ಸ್ಟ್ ನಮ್ಮ ಪಾರ್ಲಿಮೆಂಟ್ ಶುರು ಆಗ್ತಿರೋ ಮುಂಚಿತವಾಗಿ ನಮ್ಮ ಇರಿಗೇಷನ್ ಇಲಾಖೆಗೆ ನನ್ನ ನಿಗದಿ ಇರ್ಬೋದು ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗೆ ಮೇಕೆದಾಟು ವಿಚಾರ ಇರ್ಬೋದು ಕೃಷ್ಣ ಆದಾಯ ವಿಚಾರ ಆಂಧ್ರ ಪ್ರದೇಶಿಂದ ಈಗ ಇವೆಲ್ಲ ಕೂಡ ಅಪ್ರೈಸ್ ಮಾಡ್ಲಿಕ್ಕೆ ಅವರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಅವ್ರಿಗೆ ನಾನೇ ಬಂದು ಇಲ್ಲಿ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವರು ಗಮನಕ್ಕೆ ಬಂದು ಅವರು ಕೆಲವು ಒಕ್ಕೇರೋದ್ರಿಂದ ನಾವು ಏನು ಕೇಂದ್ರ ಸರ್ಕಾರ ಮಾಡಿ ಒತ್ತಾಯ ಮಾಡಿ ರಾಜ್ಯದ ಹಿತಕ್ಕೆ ಆಗ್ಬೇಕು ಅದನ್ನು ಕೂಡ ಅವರ ಗಮನಕ್ಕೆ ತಾರ

ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಆಗಲೇ ನಮ್ ರೈತರುಗಳಿಗೆ ನಲ್ವತ್ತೈವಿಂದ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಂದಿ ಬಂದಿದ್ದಾರೆ ಅಷ್ಟೇ ಅದಕ್ಕೆ ನನ್ನ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲ್ಸಕ್ಕೆ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲ್ಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಫಾರೆಸ್ಟ್ ಕಾರ್ಪಿಟಿ ಕೊಟ್ಟಿದ್ದೀವಿ ಈಗ ಅದನ್ನ ಹಾಕದ್ಕೆ ತಗರಾಲ್ ಹಾಕೊಂಡು ಕೂತಿದ್ರು ಭೂಮಿ ಮಣ್ಣನ್ನ ಪಕ್ಕದಲ್ಲ ಹಾಕದ್ರೆ ಏನೇನು ಈಗ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಅಂತ ಹೇಳ್ತಾ ಇದ್ರೆ ಆಯ್ತು ಅದಕ್ಕೂ ಒಪ್ಕೊಂಡಿದೀನಿ ಸದ್ಯಕ್ಕೆ ಕೆಲ್ಸ ಆಗ್ಲತ್ತೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ವಿಚಾರ ತಿಳಿಸಿದೀವಿ ಕ್ಲಿಯರೆನ್ಸ್ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗೆ ರಂಭಾಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗ್ಬೇಕು ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ಲೀವೇ ನೀಡಿ ಮಾತಾಡೋಣ ಮಾತಾಡೋದ್ ಸದ್ಯಕ್ಕೆ ರಾಜ್ಯದ